ತ್ರೇತಾಯುಗವು ಧರ್ಮದ ನಾಲ್ಕು ಪಾದಗಳಲ್ಲಿ ಮೂರನ್ನು ದೃಢವಾಗಿ ನಿಂತ ಕಾಲ. ಸೂರ್ಯನು ತೇಜಸ್ವಿಯಾಗಿ ಪ್ರಕಾಶಿಸುತ್ತಿದ್ದಂತೆ ಮಾನವರ ಹೃದಯದಲ್ಲಿಯೂ ಸತ್ಯ ಮತ್ತು ತ್ಯಾಗದ ಜ್ವಾಲೆ ಹೊತ್ತಿದ್ದಿತು. ದಂಡಕಾರಣ್ಯದ ಗಾಢ ಅರಣ್ಯದಲ್ಲಿ ವೇದಮಂತ್ರಗಳ ನಾದ ಪಕ್ಷಿಗಳ ಕಲರವದೊಂದಿಗೆ ಮಿಲಿತಗೊಂಡು ಯುಗಧರ್ಮವನ್ನು ಸಾರುತ್ತಿತ್ತು. ಆ ಅರಣ್ಯದ ಅಂಚಿನಲ್ಲಿ ವಾಸಿಸುತ್ತಿದ್ದನು ವೀರಕೇತು, ಧನುರ್ವಿದ್ಯೆಯಲ್ಲಿ ನಿಪುಣನಾದ ಯುವಯೋಧ. ಅವನ ತಂದೆ ಧರ್ಮರಕ್ಷಣೆಗಾಗಿ ಪ್ರಾಣತ್ಯಾಗ ಮಾಡಿದ್ದನು. ತಾಯಿ ಶಾಂತಲಾ ಪುತ್ರನಲ್ಲಿ ಧರ್ಮದ ದೀಪವನ್ನು ಸದಾ ಉರಿಯುಸುತ್ತಿದ್ದಳು. ಪುತ್ರನೇ, ಎಂದಳು ಶಾಂತಲಾ, ಶಕ್ತಿ ಅಸ್ತ್ರದಲ್ಲಲ್ಲ, ಧರ್ಮಪಥದಲ್ಲಿ ನಡೆಯುವ ಮನಸ್ಸಲ್ಲಿದೆ. ಅವಳ ವಚನಗಳು ವೀರಕೇತುವಿನ ಜೀವನ ಮಂತ್ರವಾಗಿದ್ದವು. ಒಂದು ಅಮಾವಾಸ್ಯದ ರಾತ್ರಿ ಮಹರ್ಷಿ ಅಗ್ನಿವ್ರತರ ತಪೋವನದ ಮೇಲೆ ರಾಕ್ಷಸ ಸೇನೆ ದಾಳಿ ಮಾಡಿತು. ಅವರ ನಾಯಕ ಕ್ರೂರಾಕ್ಷ ತಪಸ್ಸಿನ ಅಗ್ನಿಯನ್ನು ನಂದಿಸಿ ಧರ್ಮವನ್ನು ಅಳಿಸುವ ಸಂಕಲ್ಪದೊಂದಿಗೆ ಬಂದಿದ್ದನು. ರಾಕ್ಷಸರು ಯಾಗವೇದಿಯನ್ನು ಭಂಗಗೊಳಿಸಿದಾಗ ಆಕಾಶವೇ ಕಂಪಿಸಿದಂತೆ ಭಾಸವಾಯಿತು. ಆ ಕ್ಷಣ ವೀರಕೇತು ತನ್ನ ಧನುಸ್ಸು ಎತ್ತಿ ಸಿಂಹನಾದದೊಂದಿಗೆ ಯುದ್ಧಕ್ಕಿಳಿದ. ಅನೇಕರನ್ನು ಸಂಹರಿಸಿದರೂ ಕ್ರೂರಾಕ್ಷ ಮಾಯೆಯಿಂದ ತಪ್ಪಿಸಿಕೊಂಡನು. ಅಗ್ನಿವ್ರತ ಮಹರ್ಷಿಗಳು ವೀರಕೇತುವಿಗೆ ಹೇಳಿದರು, ನಿನ್ನಲ್ಲಿ ಧರ್ಮದ ಅಗ್ನಿ ಹೊತ್ತಿದೆ, ಸಮಯ ಬಂದಾಗ ಅದು ಯುಗವನ್ನೇ ಬೆಳಗಿಸಲಿದೆ. ಯುದ್ಧದ ನಂತರ ಮಹರ್ಷಿಗಳು ತಪೋವೃಕ್ಷದ ಬೇರುಗಳಲ್ಲಿ ಗುಪ್ತವಾಗಿದ್ದ ದಿವ್ಯ ಅಸ್ತ್ರವನ್ನು ವೀರಕೇತುವಿಗೆ ನೀಡಿದರು. ಅದು ಸತ್ಯಾಸ್ತ್ರ. ಅಹಂಕಾರದಿಂದ ಬಳಸದಿದ್ದರೆ ಸ್ವತಃ ಧಾರಕನನ್ನೇ ದಹಿಸುವ ಶಕ್ತಿಯ ಅಸ್ತ್ರ. ಧರ್ಮ ಹೃದಯ ಹೊಂದಿದವನು ಮಾತ್ರ ಇದನ್ನು ಬಳಸಬಲ್ಲನು ಎಂದು ಅಗ್ನಿವ್ರತರು ಎಚ್ಚರಿಸಿದರು. ಅದೇ ದಿನ ಅರಣ್ಯದ ಹೃದಯದಲ್ಲಿ ವಾಸಿಸುವ ಋಷಿಕನ್ಯೆ ಮೈತ್ರೇಯಿ ಮೊದಲ ಬಾರಿಗೆ ವೀರಕೇತುವನ್ನು ಕಂಡಳು. ಪ್ರಕೃತಿಯ ಭಾಷೆಯನ್ನು ಅರಿತವಳಾದ ಅವಳು ಔಷಧಿ, ಮಂತ್ರ ಮತ್ತು ಕರುಣೆಯ ಮೂಲಕ ಅರಣ್ಯವನ್ನು ರಕ್ಷಿಸುತ್ತಿದ್ದಳು. ಮೈತ್ರೇಯಿ ಮತ್ತು ವೀರಕೇತುಗಳ ಭೇಟಿಯು ವಿಧಿಯ ಸಂಧಿಯಂತೆಯಾಯಿತು. ಕ್ರೂರಾಕ್ಷನ ಕ್ರೂರತೆಯಿಂದ ಅರಣ್ಯ ಒಣಗುತ್ತಿತ್ತು. ಪ್ರಾಣಿಗಳು ಆಶ್ರಯ ಕಳೆದುಕೊಳ್ಳುತ್ತಿದ್ದರು. ಯೋಧನೆ, ಎಂದಳು ಮೈತ್ರೇಯಿ, ಅರಣ್ಯವನ್ನು ಗೆಲ್ಲಲು ಶಸ್ತ್ರ ಸಾಕಾಗದು, ಅದನ್ನು ಕೇಳುವ ಹೃದಯ ಬೇಕು. ಆ ಮಾತು ವೀರಕೇತುವಿಗೆ ಹೊಸ ದಿಕ್ಕು ತೋರಿಸಿತು. ಇಬ್ಬರೂ ಸೇರಿ ಋಷಿಗಳ ಆಶ್ರಮಗಳನ್ನು ರಕ್ಷಿಸಲು, ಪ್ರಾಣಿಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಕರೆದೊಯ್ಯಲು ಕಾರ್ಯನಿರತರಾದರು. ಕ್ರೂರಾಕ್ಷನು ತನ್ನ ಅಂತಿಮ ಯೋಜನೆಯನ್ನು ರೂಪಿಸಿದನು: ದಂಡಕಾರಣ್ಯವನ್ನೇ ಭಸ್ಮಗೊಳಿಸಿ ಧರ್ಮದ ನೆಲೆಯನ್ನು ಶಾಶ್ವತವಾಗಿ ನಾಶಮಾಡಲು. ಭೀಕರ ಯುದ್ಧ ಅರಣ್ಯದ ಮಧ್ಯದಲ್ಲಿ ನಡೆಯಿತು.
ಆಕಾಶದಲ್ಲಿ ಮೇಘಗಳು ಗರ್ಜಿಸಿದವು, ಭೂಮಿ ರಕ್ತದಿಂದ ತೊಯ್ದಿತು. ವೀರಕೇತು ಶ್ರಮದಿಂದ ಕುಗ್ಗಿದಾಗ ಸತ್ಯಾಸ್ತ್ರದ ಜ್ವಾಲೆಯೂ ಮಂಗಿದಂತೆ ಕಾಣಿಸಿತು. ಆಗ ಮೈತ್ರೇಯಿ ಧ್ಯಾನಸ್ಥಳದಲ್ಲಿ ನಿಂತು ಘೋಷಿಸಿದಳು, ಧರ್ಮ ಶಸ್ತ್ರದಲ್ಲಿಲ್ಲ, ತ್ಯಾಗದಲ್ಲಿದೆ. ವೀರಕೇತು ತನ್ನ ಅಹಂಕಾರವನ್ನು ತ್ಯಜಿಸಿ ಸತ್ಯಾಸ್ತ್ರವನ್ನು ಧ್ಯಾನದಿಂದ ಎತ್ತಿದ. ಅಸ್ತ್ರವು ಅಗ್ನಿಜ್ವಾಲೆಯಾಗಲ್ಲ, ಧರ್ಮಪ್ರಕಾಶವಾಗಿ ಹೊರಹೊಮ್ಮಿತು. ಕ್ರೂರಾಕ್ಷನ ಅಹಂಕಾರ ದಹನಗೊಂಡಿತು. ಅವನು ಪಶ್ಚಾತ್ತಾಪದಿಂದ ಅರಣ್ಯವನ್ನು ತ್ಯಜಿಸಿದ. ಯುದ್ಧದ ನಂತರ ದಂಡಕಾರಣ್ಯ ಮತ್ತೆ ಹಸಿರಾಯಿತು. ಯಾಗಗಳ ಅಗ್ನಿ ಬೆಳಗಿತು. ಪ್ರಾಣಿಗಳು ನಿರ್ಭಯವಾಗಿ ಸಂಚರಿಸಿದವು. ಅಗ್ನಿವ್ರತ ಮಹರ್ಷಿಗಳು ಘೋಷಿಸಿದರು, ಇದು ರಾಜರ ಕಥೆಯಲ್ಲ, ಇದು ಧರ್ಮವನ್ನು ಜೀವಿಸುವ ಸಾಮಾನ್ಯರ ಮಹಾಕಾವ್ಯ. ವೀರಕೇತು ಅರಣ್ಯದ ಧರ್ಮಯೋಧನಾಗಿ, ಮೈತ್ರೇಯಿ ಪ್ರಕೃತಿಯ ಕಾವಲಿಗಾರ್ತಿಯಾಗಿ ಉಳಿದರು. ಅವರ ಕೀರ್ತಿ ಅರಮನೆಗಳಲ್ಲಲ್ಲ, ಅರಣ್ಯದ ಮೌನದಲ್ಲಿ ಯುಗಯುಗಾಂತರವೂ ಪ್ರತಿಧ್ವನಿಸಿತು.